ಎಲ್ಲ ವಿಷ್ಣು ಸೇನಾನಿಗಳಿಗೆ ನಿಮ್ಮ ನಟ ನಿರ್ದೇಶಕ ರಘುರಾಮ್ ಮಾಡುವ ನಮಸ್ಕಾರಗಳು. ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿರೋ ಉದ್ದೇಶ ಏನಂತಂದರೆ, ಒಂದು ಸೂಪರ್ ಆಗಿರೋ ನ್ಯೂಸ್ ಹೇಳೋದಕ್ಕೆ. ಸೆಪ್ಟೆಂಬರ್ ಹದಿನೆಂಟು ದಾದನ ಹುಟ್ಟುಹಬ್ಬ. ಆದರೆ ಸೆಪ್ಟೆಂಬರ್ ಹದಿನಾರರಿಂದನೇ ಒಂದು ಸೆಲೆಬ್ರೇಷನ್ ಶುರು. ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಗಡಿಹಳ್ಳಿ ಆ, ಗಡಿಹಳ್ಳಿಯ ಎಲ್ಲ ವಿಷ್ಣು ಸೇನಾನಿಗಳು ಸೇರಿ ಆ, ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಥಳಿನ ನಿರ್ಮಾಣ ಮಾಡಿದ್ದಾರೆ. ಸೊ ಆ ಹುಡುಗರಿಗೆ, ಆ ಸೇನಾನಿಗಳಿಗೆ ನನ್ನ ತುಂಬ ಹೃದಯದ ಶುಭಾಶಯಗಳು, ಧನ್ಯವಾದಗಳು. ಇದು ನಮ್ಮ ಆ, ವಿಷ್ಣು ಸೇನಾ ಸಮಿತಿಯಿಂದ ಒಟ್ಟು ಮೂವತ್ತೆರಡನೇ ಸ್ಟ್ಯಾಚ್ಯೂ ಅಂತ ಅನ್ಕೋತೀನಿ. ಆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದೇ ಪ್ರಥಮ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಬರ್ತ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಸಾಕಷ್ಟು ಜನ ಸೇನಾನಿಗಳು, ಆ, ವಿಷ್ಣು ಸೇನಾನಿಗಳು ತೊಡ್ಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಭರತ್ ಅವ್ರ ಬಗ್ಗೆ ನಾನು ಹೇಳಬೇಕು. ಭರತ್ ಅವರು ನನಗೆ ಅತ್ಯಂತ ಆತ್ಮೀಯ ಸ್ನೇಹಿತರು. ನನಗೆ ಇನ್ಫ್ಯಾಕ್ಟ್ ನಮ್ಮ ರಾಮಾಚಾರಿ, ಯಂಗರ್ ರಾಮಾಚಾರಿ ಹೇಮಚಂದ್ರ ಅವ್ರನ್ನ ಪರಿಚಯ ಮಾಡಿಸಿ ನನ್ನ ವಾಹಿನಿಯಲ್ಲಿ ಒಂದು ಸಂದರ್ಶನ ಆಗೋದಕ್ಕೆ ಆ, ಭರತ್ ಅವರೊಂದಿಗೆ ಸಾಕಷ್ಟು ಜನ ವಿಷ್ಣು ಸೇನಾನಿಗಳ ಕಾರಣ. ಸೊ ಇದನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಆ, ಇಡೀ ತಂಡಕ್ಕೆ ಒಳ್ಳೆಯದಾಗಲಿ, ಶುಭವಾಗಲಿ. ಎಲ್ಲ ಸೇನಾನಿಗಳು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹದಿನಾರನೇ ತಾರೀಕಿಂದನೇ ಹ್ಯಾಪಿ ಬರ್ತ್ಡೇ ಸೆಲೆಬ್ರೇಷನ್ ದಾದಾದು ಸ್ಟಾರ್ಟ್ ಮಾಡೋರಂತೆ. ಎಲ್ಲರಿಗೂ ಸ್ವಾಗತ. ಇಡೀ ತಂಡಕ್ಕೆ, ವಿಷ್ಣು ಸೇನಾನಿಯ ಪ್ರತಿಯೊಬ್ಬ ಸದಸ್ಯನಿಗೂ ಶುಭಾಶಯಗಳು, ನಮಸ್ಕಾರ, ಧನ್ಯವಾದಗಳು.